ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಮೊದಲಿಗೆ ನಮಸ್ಕಾರ. ನಾನು ಪ್ರತಿಯೊಂದು ವೀಡಿಯೋಗೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಸಪೋರ್ಟಿಂದ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡೋಕ್ಕೆ ಒಳ್ಳೆ ಸಪೋರ್ಟ್ ಆಗ್ತಾಯಿದೆ. ಕ್ಯಾಮ್ರಾ ಹಿಂದೆ ನಾನು ಇಷ್ಟು ದಿನ ಮಾತಾಡ್ತಿದ್ದೆ, ಇವತ್ತು ಕ್ಯಾಮ್ರಾ ಮುಂದೆ ಬಂದಿದ್ದೀನಿ. ನನಗೆ ನಾನು ಹುಟ್ಟಿದ್ದೆಲ್ಲ ಕೇರಳದಲ್ಲಿ, ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ನನ್ನ ಫ್ಯಾಮ್ಲಿ ಎಲ್ಲ ಬೆಂಗಳೂರಲ್ಲೇ ಸೆಟ್ಲ್ ಆಗಿರೋದ್ರಿಂದ ನಾನು ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀನಿ. ಅದಲ್ಲದೆ ನನಗೆ ಕನ್ನಡ ಅನ್ನೋದು ತುಂಬ ಇಷ್ಟ. ನಾನು ಹೊಗಳ್ತಾ ಇಲ್ಲ, ಯಾಕಂದರೆ ಸ್ಕೂಲಲ್ಲಿ ಓದಾಗಲೂ ಅಷ್ಟೇ ಕನ್ನಡದಲ್ಲೇ ತುಂಬ ಮಾರ್ಕ್ಸ್ ತಗೋತಾ ಇದ್ದಿದ್ದು. ಬೇರೆ ಯಾವ ಲ್ಯಾಂಗ್ವೇಜಲ್ಲೂ ನಾನು ಮಾರ್ಕ್ಸ್ ಚೆನ್ನಾಗಿ ತಗೋತಾ ಇರಲಿಲ್ಲ. ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ಕೇರಳಕ್ಕೆ ಬಂದೆ. ಆಯುರ್ವೇದಿಕ್ ಮೆಡಿಸನ್ ತೊಗೊಂಡೆ, ಈಗ ಆರಾಮಾಗಿದ್ದೀನಿ. ಮೆಡಿಸನ್ ತೊಗೊಂಡ್ಮೇಲೆ ನನ್ನ ಕೂದಲು ತುಂಬಾ ಹೇರ್ ಫಾಲ್ ಆಯಿತು. ಆಮೇಲೆ ನನಗೆ ತುಂಬಾ ದಪ್ಪ ಇದ್ದವಳು ಏಕ್ದಮ್ ಫುಲ್ಲು ಸಣ್ಣ ಆಗೋದೆ. ನನ್ನನ್ನು ನಾನೇ ಗುರ್ತಿಡಿಯೋಕ್ಕಾಗ್ದಿರೋ ಮಟ್ಟಕ್ಕೆ ಹೋದೆ. ಅದಕ್ಕೆ ನಾನು ಪ್ರತಿಯೊಂದನ್ನು ಮನೇಲಿ ಆಗೋಷ್ಟು ಹೆಲ್ದಿ ಡ್ರಿಂಕ್ನ ಮಾಡ್ಕೊಂಡು ಕುಡಿದೆ. ಆಯುರ್ವೇದಿಕ್ ಅಂದರೆ ನಾನು ತಿಳ್ಕೊಂಡಿರೋ ಹಾಗೆ ಕೆಲದಲ್ಲಿ ಪ್ರತಿಯೊಂದರಲ್ಲೂ ಒಳ್ಳೊಳ್ಳೆ ಮೆಡಿಸನ್ ಇದೆ. ಅದು ನಾನು ಹೇಳೋದು ಬೇಡ, ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅಷ್ಟು ಚೆನ್ನಾಗಿ ನಾನು ಒಂದೊಂದನ್ನು ನಾನು ಅದನ್ನು ಮಾಡಿಕೊಂಡು ತಿಂದಮೇಲೆ ನನಗೆ ಹೆಲ್ತ್ ತುಂಬಾ ಒಳ್ಳೆ ಎಫೆಕ್ಟಿವ್ ಕೊಡ್ತು. ನನಗೆ ಒಳ್ಳೆ ಅನುಭವ ಸಿಕ್ತು. ಅಂದರೆ ಪಿ ಸಿ ಓ ಡಿ ಆಗಿದ ತಕ್ಷಣ ಎಲ್ಲರೂ ಅಂತಾರೆ ಕೂದಲು ಉದುರೋಗುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ, ತುಂಬಾ ನನ್ನನ್ನು ಹೆದರಿಸಿದ್ರು. ನಾನು ಮತ್ತೆ ವಾಪಸ್ ಬದುಕು ಬರ್ತೀನಾ ಅನ್ನೋ ಮಟ್ಟಕ್ಕೆ ನನಗೆ ಅನಿಸ್ಬಿಡ್ತು. ಆ ಪ ಆ ಥರ ನಾನು ಹೆದರ್ಕೊಬಿಟ್ಟೆ. ಆದರೆ ನನಗೇನೂ ಪ್ರಾಬ್ಲಮ್ ಆಗಿಲ್ಲ, ದೇವ್ರ ದಯೆಯಿಂದ ಎಲ್ಲರ ಆಶೀರ್ವಾದದಿಂದ ನಾನು ವಾಪಸ್ ಬಂದಿದ್ದೀನಿ. ಬಂದು ನಾನು ಈ ಕೇರಳ ಲೈಫ್ ಚಾನಲ್ ಓಪನ್ ಮಾಡಿದ ಕಾರಣ ಏನು ಅಂದರೆ, ಎಲ್ಲಿ ಮಾಡೋ ಪ್ರತಿಯೊಂದು ಅಡುಗೆ ಪ್ರತಿಯೊಂದು ಬಗ್ಗೆನೂ ನಿಮಗೆ ತಿಳಿಸ್ಕೊಳ್ಳೋದು. ಯಾಕೆಂದರೆ ನನಗಾಗಿದ್ದ ಪ್ರಾಬ್ಲಮ್ಮು ಇನ್ನೊಬ್ರಿಗೆ ಆಗಬಾರ್ದು ಅಂತ. ಹೇರ್ ಫಾಲು ಆಗಿ ತುಂಬ ಹೆಣ್ಮಕ್ಳು ತುಂಬ ತೊಂದರೆ ತಗೊತಿದ್ದಾರೆ. ಪ್ರತಿಯೊಬ್ಬರು ನನಗೆ ಫೋನ್ ಮಾಡಿ ಕೇಳ್ತಾರೆ, ನನ್ನ ಫ್ರೆಂಡ್ಸೆಲ್ಲ ಅದ್ರ ಬಗ್ಗೆ ಏನಾದರೂ ಇದ್ರ ತಿಳಿಸ್ಕೊಡು, ಇದ್ರ ಬಗ್ಗೆ ಏನಾದರೂ ತಿಳಿಸ್ಕೊಡು ಅಂತ. ನಾನು ಅದನ್ನು ಯೂಸ್ ಮಾಡಿ ಅದು ಓಕೆ ಅಂತಾದಾಗ ನೀವು ಅದನ್ನು ಟ್ರೈ ಮಾಡಿ ಅಂತ ನಾನು ವೀಡಿಯೋ ಮಾಡಾಕ್ತೇನೆ. ಯಾಕಂದರೆ ನನಗಾಗಿತ್ತು ಅಂದರೆ ಇನ್ನೊಬ್ರಿಗೆ ಆಗಬಾರ್ದು ಅಂತ. ಕೆಲವೊಂದು ಅಡುಗೆಗಳ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ತಿಳ್ಕೊತಾ ಇದ್ದೀನಿ, ಇನ್ನೂ ತಿಳ್ಕೊಳೋದು ಬೇಜಾನಿದೆ. ಅದು ಕಾಲು ಭಾಗನೂ ನಾನು ತಿಳ್ಕೊಂಡಿದ್ದೀನಿ ಅಂತ ನನಗೆ ಅನ್ನಿಸ್ತಲ್ಲ. ನಾನು ಪ್ರತಿಯೊಂದು ಅಡುಗೆನ ಇಲ್ಲಿ ಬಂದು ಕಲ್ತಿದ್ದು. ನಾನು ಬೆಂಗಳೂರು ಸ್ಟೈಲಲ್ಲಿ ಅಡುಗೆ ಎಲ್ಲ ನಾನು ಬೆಂಗಳೂರಲ್ಲಿ ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಮಂಡ್ಯ ಸೈಡು ನಿಂತ್ಕೊಂಡು ಮಂಡ್ಯ ಸ್ಟೈಲಲ್ಲೂ ಅಡುಗೆ ಕಲ್ತಿದ್ದೀನಿ.
ಆಮೇಲೆ ಬೆಂಗಳೂರು ಸ್ಟೈಲಲ್ಲೂ ಅಡುಗೆ ಕಲ್ತಿದ್ದೀನಿ. ಕೇರಳ ಸ್ಟೈಲಲ್ಲಿ ಅಡುಗೆ ಕಲ್ತಿರಲಿಲ್ಲ. ಕೇರಳ ಭಾಷೆನೂ ನನಗೆ ಬರಲ್ಲ. ನೀವಾಗಿ ನಾನು ಮಾತಾಡೋ ಮಾತು ಕೇಳಿದ್ರೆ ಎಲ್ಲರೂ ಓಡಿಸ್ಬಿಡ್ತಾರೆ ನನ್ನ, ಅಷ್ಟು ಕಿರಿದಾಗಿ ಮಾತಾಡ್ತೀನಿ ನಾನು. ಪರವಾಗಿಲ್ಲ, ಇವತ್ತು ಇವಾಗ ನಾನು ಆರಾಮಾಗಿದ್ದೀನಿ. ಮತ್ತು ನಾನು ಹ್ಯಾಂಡ್ ವರ್ಕ್ ಮಾಡ್ತೀನಿ, ಕುಕ್ಕಿಂಗು ಕಲ್ತ್ಕೊಂಡು ಕೊಟ್ಟು ವೀಡಿಯೋ ಮಾಡಾಕ್ತಾಯಿದ್ದೀನಿ. ಆಮೇಲೆ ಡ್ಯಾನ್ಸ್ ಕಲಿಯೋಕೆ ಹೋಗ್ತಾಯಿದ್ದೀನಿ. ನನ್ನನ್ನು ನಾನು ಎಲ್ಲದರಲ್ಲೂ ತೊಡಗಿಸ್ಕೊಂಡಿದ್ದೀನಿ. ತೊಡಗಿಸ್ಕೊಂಡು ನಾನು ನನ್ನ ಲೈಫ್ನ ದಿನ ಹೇಗೆ ಕಳೆಯೋದು ಅಂತ ಪ್ರತಿ ನಿಮಿಷನೂ ನೆನೆಸ್ಕೊತಾ ಇದ್ದೆ. ಹೇಗೆ ಕಳೆಯೋದಪ್ಪ, ನಮ್ಮ ಕೆಲಸಕ್ಕೆ ಹೋಗ್ತಾ ಇರೋರಿಗೆ ಮೈಂಡ್ ಸೆಟ್ಟು ಕೆಲಸದಲ್ಲೇ ಇರುತ್ತೆ. ಮನೇಲಿರೋಕೆ ತುಂಬ ಪ್ರಾಬ್ಲಮ್ ನಮಗೆ, ಕೆಲಸ ಮಾಡ್ಬೇಕು ಕೆಲಸ ಮಾಡಬೇಕು ಅಂತ. ನಾನು ಸರಿ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಕೆಲ ಯೂಟ್ಯೂಬ್ ನೋಡಿ ಕೆಲವೊಂದು ಹ್ಯಾಂಡ್ ವರ್ಕ್ಗಳನ್ನೆಲ್ಲ ಕಲ್ತ್ಕೊಂಡೆ. ಸ್ವಂತವಾಗಿ ನಾನು ಮಾಡೋ ಹ್ಯಾಂಡ್ ವರ್ಕು ಸ್ವಲ್ಪ ಕಲ್ತ್ಕೊಂಡೆ. ಅದನ್ನು ನನ್ನ ಕೈಲಿ ಆದಷ್ಟು ನಾನು ನಿಮ್ಮ ಮುಂದೆ ಇಡ್ತೀನಿ. ಯಾಕಂದರೆ ದಿನ ಹೋಗ್ಬೇಕು ಅಂತ ಸುಮ್ಮನೆ ನಾನು ಕುತ್ಕೊಳಲ್ಲ, ಏನಾದರೂ ಮಾಡ್ತಾನೆ ಇರ್ತೀನಿ. ಗಿಡಗಳು ಬೆಳೆಸ್ತೀನಿ, ಹ್ಯಾಂಡ್ ವರ್ಕ್ ಮಾಡ್ತೀನಿ, ಕುಕ್ಕಿಂಗ್ ಮಾಡ್ತೀನಿ, ಆಮೇಲೆ ಡ್ಯಾನ್ಸ್ ಕಲಿಯೋಕೆ ಹೋಗ್ತಾಯಿದ್ದೀನಿ. ಇದೆಲ್ಲ ನಾನು ಮಾಡೋವಂಥ ದಿನನಿತ್ಯದ್ದು ಕೆಲಸಗಳು. ಇನ್ನು ಕುಕ್ಕಿಂಗ್ ಬಗ್ಗೆ ತಿಳಿಸ್ಕೊಡೋಕೆ ಬಂದರೆ ಇವತ್ತು ಮಿಲ್ಕ್ ಶೇಕ್ ಬಗ್ಗೆ ಮಾಡ್ತಾಯಿದ್ದೀನಿ, ಕುಲ್ಫಿ ಬಗ್ಗೆ, ಮಿಲ್ಕ್ ಕುಲ್ಫಿ ಬಗ್ಗೆ ಮಾಡ್ಕೊಡ್ತಾಯಿದ್ದೀನಿ. ಅಕಸ್ಮಾತ್ ನಾನು ಮಾತಾಡೋ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನಾನು ಕನ್ನಡನೂ ಮಾತಾಡಿ ಕೇರಳನೂ ಮಾತಾಡೋದ್ರಿಂದ ನನ್ನ ಲ್ಯಾಂಗ್ವೇಜಲ್ಲಿ ಪ್ರತಿಯೊಂದೂ ತಪ್ಪು ಬರುತ್ತೆ, ಬರ್ಬೋದು. ಆದರೆ ನನ್ನಲ್ಲಿ ತಪ್ಪಿದ್ದಾಗ ನೀವು ಕ್ಷಮೆ ಇರಲಿ. ವಿಡಿಯೋ ಮುಂದುವರ್ಸೋಣ ಬನ್ನಿ. ಮತ್ತು ಪಿಸ್ತಾ ತೊಗೊಂಡಿದ್ದೀನಿ. ಮೊದಲಿಗೆ ಬಂದು ಹಾಲು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಹಾಲನ್ನ ಚೆನ್ನಾಗಿ ಕುದಿಸ್ಕೊತಿದ್ದೀನಿ. ಹಾಲಿಗೆ ಒಂಚೂರು ನೀರನ್ನು ನಾನು ಹಾಕಿಲ್ಲ, ನಾನು ಗಟ್ಟಿಗೆ ಹೇಗಿದೆಯೋ ಹಾಗೆ ಹಾಲನ್ನ ಕುದಿಸ್ಕೊತಿದ್ದೀನಿ. ನಿಮ್ಗೆ ಹಾಲು ಎಷ್ಟು ಬೇಕಾದರೂ ತೊಗೋಬೋದು, ಅರ್ಧ ಲೀಟ್ರ್ ಆದರೆ ಅರ್ಧ ಲೀಟ್ರು, ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೀವು ತೊಗೋಬೋದು. ಚೆನ್ನಾಗಿ ಕುದೀಲಿ. ಹಾಲು ಇವಾಗ ಚೆನ್ನಾಗಿ ಕುದ್ದಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾಗಲಿ. ಈಗ ಹಾಲು ತಣ್ಣಗಾಗಿದೆ. ಮೊದಲು ಹಾಲು ಹಾಕೋಣ. ಡ್ರೈ ಫ್ರೂಟ್ಸ್ನ ಈ ಥರ ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕೋಣ.
ಮತ್ತು ಹಾಲು ಪುಡಿ ನಾನು ಒಂದರಿಂದ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ. ಸಕ್ಕರೆ ಅರ್ಧ ಬಟ್ಲಷ್ಟು ತಗೋತಾ ಇದ್ದೀನಿ. ಇದು ಒಂದು ಇಬ್ರಿಗೆ ಆಗೋಷ್ಟು ನಾನು ಮಾಡ್ತಾ ಇರೋದು. ಇದನ್ನು ಮಿಕ್ಸಿ ಜಸ್ಟ್ ಒಂದು ರೌಂಡು ರುಬ್ಕೊಬರ್ಬೇಕು ಅಷ್ಟೆ, ಗ್ರೈಂಡ್ ಮಾಡಬೇಕಷ್ಟೆ. ಈ ರೀತಿ ಆಗಿದೆ. ಮಿಕ್ಸಿಲಿ ಜಸ್ಟು ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ. ರುಬ್ಕೊಂಡಿರೋದನ್ನೆಲ್ಲ ಈ ರೀತಿ ಗ್ಲಾಸಲ್ಲಿ ಹಾಕೋಣ. ವೆರಿ ಸಿಂಪಲಾಗಿ ಮಾಡೋವಂಥದ್ದು, ತುಂಬ ಈಸಿ ಕೂಡ. ಇದರೊಳಗೆ ಇವಾಗ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ, ಯಾಕಂದರೆ ತಿನ್ನುವಾಗ ಸ್ವಲ್ಪ ಬಾಯಿಗೆ ಸಿಗಲಿ ಅಂತ. ಇವಾಗ ಇದು ರೆಡಿ ಇದೆ, ಫ್ರೀಜರಲ್ಲಿ ಇಡೋಣ ಬನ್ನಿ. ರೆಡಿ ಇದೆ ಐಸ್ ಕ್ರೀಮು. ನೀವು ಇದೇ ಥರ ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆ ಒಳ್ಳೆ ವೀಡಿಯೋ ಮಾಡ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.